ಕರ್ನಾಟಕದಲ್ಲಿ ಐದು ರಿವರ್ ಬೇಸಿನ್ ಇದೆ. ಕೃಷ್ಣಾ ಬೇಸಿನ್ ಕರ್ನಾಟಕದ ಐವತ್ತೊಂಬತ್ತು ಪರ್ಸೆಂಟ್ ಕವರ್ ಮಾಡುತ್ತೆ. ಕಾವೇರಿ ಹದಿನೇಳು ಪಾಯಿಂಟ್ ಎಂಟು ಏಳು percent, west flowing river basin ಹದಿಮೂರು ಪಾಯಿಂಟ್ ಆರು ಎಂಟು ಪರ್ಸೆಂಟ್, ನಂದಿದುರ್ಗ ರಿವರ್ ಬೇಸಿನ್ ಏಳು ಪಾಯಿಂಟ್ ಸೊನ್ನೆ ಒಂಬತ್ತು ಪರ್ಸೆಂಟ್, ಗೋದಾವರಿ ಬೇಸಿನ್ ಎರಡು ಪಾಯಿಂಟ್ ಮೂರು ಪರ್ಸೆಂಟ್. ಇಷ್ಟು ಬೇಸಿನ್ನ ಪ್ರಮುಖ ನದಿಗಳು ನೋಡೋಣ. ಕೃಷ್ಣಾ ಬೇಸಿನ್ ಕೆಳಗೆ ತುಂಗಭದ್ರಾ, ಘಟಪ್ರಭಾ, ಮಲಪ್ರಭಾ, ಭೀಮಾ, ವೇದವತಿ ಬರುತ್ತೆ. ಕಾವೇರಿ ಬೇಸಿನ್ ಕೆಳಗೆ ಹೇಮಾವತಿ, ಕಬಿನಿ, ಅರ್ಕಾವತಿ, ಶಿಂಷಾ, ಲಕ್ಷ್ಮಣ ತೀರ್ಥ ಬರುತ್ತೆ. ವೆಸ್ಟ್ ಫ್ಲೋಯಿಂಗ್ ರಿವರ್ ಬೇಸಿನ್ ಅಂದರೆ ಇಲ್ಲಿ ಹುಟ್ಟೋ ನದಿಗಳೆಲ್ಲ ಅರಬ್ಬಿ ಸಮುದ್ರಕ್ಕೆ ಸೇರುತ್ತೆ. ಕಾಳಿ, ನೇತ್ರಾವತಿ, ಶರಾವತಿ, ಗಂಗವಳ್ಳಿ, ಮಹದಾಯಿ, ತಾದ್ರಿ, ಸೀತಾ ನದಿ, ಸ್ವರ್ಣ ನದಿ, ವರಾಹಿ, ಚಕ್ರ. ಗೋದಾವರಿ ಬೇಸಿನ್ ಕೆಳಗೆ ಕಾರಂಜ ಮತ್ತು ಮಂಜರ ಬರುತ್ತೆ. ನಂದಿದುರ್ಗ ಬೇಸಿನ್ ಕೆಳಗೆ ಉತ್ತರ ಪಿನಾಕಿನಿ, ದಕ್ಷಿಣ ಪಿನಾಕಿನಿ, ಪಾಲಾರ್ ನದಿಗಳು ಬರುತ್ತೆ. ಈ ರೀತಿ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನನ್ನ ಚಾನಲ್ನ ಫಾಲೋ ಮಾಡಿ.